ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸಿಂದ ನಾವು ಕರ್ನಾಟಕ, ಆಂಧ್ರ, ತೆಲಂಗಾಣ ಮೂರು ಸ್ಟೇಟ್ಗಳಲ್ಲಿ ವರ್ಕ್ ಮಾಡ್ತಾ ಬರ್ತಾ ಇದ್ದೇವೆ. ಸೊ ನಾವು ಮೀನಿನ ಮೂಲದ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಭಾಗಗಳಲ್ಲೂ ರಿಸಲ್ಟ್ ಬಂದಂತಹ ರೈತರನ್ನ ನಾನು ಮಾತಾಡಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ತೀರ್ಥಹಳ್ಳಿಯ ತಾಲೂಕಲ್ಲಿ ಕವಲೆದುರ್ಗ ಸೊಸೈಟಿ ಅಂತ ಹೇಳಿ ನಾವು ಅಲ್ಲಿ ನಮ್ಮ ಗೊಬ್ಬರವನ್ನು ಇಳಿಸಿದ್ವಿ. ಅಲ್ಲಿ ಅದನ್ನ ಬಳಸ್ತಕ್ಕಂಥ ರೈತರು ಇವತ್ತು ನಮಗೆ ಸಿಕ್ಕಿದ್ದಾರೆ. ಅವರು ಆ ಸೊಸೈಟಿ ಅಧ್ಯಕ್ಷರು ಕೂಡ ಹೌದು. ತುಂಬಾ ಖುಷಿ ಆಗ್ತಾ ಇದೆ. ಸೊ ಅವರನ್ನ ಮಾತಾಡಿಸಿ ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು ಸರ್?
ಹಾಲಪ್ಪ.
ಇದು ಯಾವ ಊರು ಸರ್?
ಕಟ್ಟೆಗದ್ದೆ.
ಕಟ್ಟೆಗದ್ದೆ. ಯಾವ ತಾಲೂಕು?
ತೀರ್ಥಹಳ್ಳಿ.
ತೀರ್ಥಹಳ್ಳಿ ತಾಲೂಕು. ನೀವು ಯಾವ ಬೆಳೆಗೆ ನಮ್ಮ ಮೀನಿನ ಗೊಬ್ಬರವನ್ನ ಬಳಸಿದ್ರಿ ಸರ್?
ಅಡಿಕೆ ಸಸಿಗೆ ಫಲ ಬರೋಕ್ಕೆ.
ಬರೋಕ್ಕೆ 2 ವರ್ಷದ ಬೆಳೆಗಳಿಗೂ ಬಳಸ್ಕೊಂಡ್ರಿ. ಎಷ್ಟೆಷ್ಟು ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಟ್ರಿ?
ಈ ಸ್ಪಾಟಿಗೆ 1 kg ಹಾಕಿ.
ಹಾಕಿ ಫಲ ಬರೋದಿಕ್ಕೆ
1.5 kg.
1.5 kg. Okay. ನಮ್ದೊಂದೇ ಗೊಬ್ಬರ ಹಾಕಿದ್ರೆ ಬೇರೆ ಏನೇನಾದ್ರೂ ಮಿಕ್ಸ್?
ಈ ಫಸ್ಟಿಗೆ ಒಂದೇ ಗೊಬ್ಬರ, ಇನ್ನು ಕುರಿ ಗೊಬ್ಬರ ಹಾಕ್ತೀವಿ,
ಓಕೆ. ಹಾಕ್ತಾ ಇದ್ದೀರಿ. ಓಕೆ. ನಿಮ್ಗೆ ಈ ಕೃಷಿ ಅಂತಂದ್ರೆ ಅಡಿಕೆ ಕೃಷಿ ಸುಮಾರು ವರ್ಷದಿಂದ ನೀವು ಮಾಡ್ತಾ ಬರ್ತಾ ಇದ್ದವರು. ಈ ಸಲ ಮೀನಿನ ಗೊಬ್ಬರವನ್ನ ಬಳಕೆ ಮಾಡ್ಕೊಂಡಿದ್ದೀರಾ. ಹಿಂದಿನ ಸಲ ಬೇರೆ ತಿಪ್ಪೆ ಗೊಬ್ಬರ ಆ ತರ ನೀವು ಕೆಮಿಕಲ್ ಗೊಬ್ಬರಗಳನ್ನ ಬಳಕೆ ಮಾಡಿರೋರು. ಸೊ ಅದಕ್ಕೂ ಇದಕ್ಕೂ ನೀವು ವ್ಯತ್ಯಾಸ ಗಮನಿಸಿದ್ದೇನು ಸರ್?
ಆದರೆ ನಾವು ಗೋರ್ಮೆಂಟ್ ಗೊಬ್ಬರ
ಬಳಸಿಲ್ಲ.
ಬಳಸಿಲ್ಲ.
ಓಕೆ.
ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಮತ್ತು ಪೊಟ್ಯಾಶ್ ಒಂದು ಸರಿ ಮಾಡಿ ಅಡಿಕೆ ಹಳೆ ತೋಟ ಅದಕ್ಕೆ ಅಪ್ಪ, ತಂದೆ, ಅಜ್ಜ ಅವರೆಲ್ಲ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್ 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 ಹಾಂ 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 ಹಾಂ
ನಾವು ಕಂಟಿನ್ಯೂ
ಮಾಡ್ತಾ ಇದ್ವಿ.
ಎಮ್ಮೆ ಗೊಬ್ಬರ, ದನಿನ ಗೊಬ್ಬರ
ಹ್ಮ್. ಹ್ಮ್ ಹ್ಮ್ ಹ್ಮ್
ಡಿವೈಡ್ ಮಾಡಿ ಅಪ್ಪ.
ಹಾಕ್ತಾ ಇದ್ರಿ. ಹ್ಮ್ ಹ್ಮ್
ಈಗ ನಾವು ಗೊಬ್ಬರ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಈ ಕುರಿ ಗೊಬ್ಬರ ಕಂಟಿನ್ಯೂ ತರಿಸಿ ಹಾಕೋದು
ಹ್ಮ್ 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 ಹಾಕ್ತಾ ಇದ್ರಿ. ಓಕೆ. ನಮ್ಮ ಗೊಬ್ಬರ ಹಾಕಿದ್ಮೇಲೆ ನೀವು ವ್ಯತ್ಯಾಸ ಏನೆಲ್ಲ ಬದಲಾವಣೆ ಕಂಡ್ಕೊಂಡಿದ್ರಿ?
ಸಸಿ ಸ್ವಲ್ಪ ಕೆಂಪು ಸೈಡು ಕಾಣ್ತಿದ್ದು.
ಹ್ಮ್. ಹ್ಮ್. ಹ್ಮ್.
ಈಗ ಹಾಕಿದ ಮೇಲೆ ಹಸಿರು
ಹ್ಮ್.
ಕಾಣ್ತದೆ.
ಹಸಿರು ಕಾಣ್.
ಒಂದು 20 ದಿನ ಆತು.
ಹ್ಮ್ ಹ್ಮ್ ಹ್ಮ್. ಗೊಬ್ಬರ ಹಾಕಿದ 20 ದಿನದಲ್ಲಿ ನಿಮ್ಗೆ ಬದಲಾವಣೆ ನೀವು
ಖಂಡಿತ.
ಕಂಡಿದ್ರಿ. ಓಕೆ, ಅದ್ರ ಬಿಟ್ಟು ಬೇರೆ ಇನ್ನೇನ್ ಗಮನಿಸಿದ್ರಿ ಸರ್ ಗಿಡಗಳಲ್ಲಿ?
ಗಿಡ ಚುಕ್ಕೆ ರೋಗ,
ಹ್ಮ್.
ಹೆಡ್ಲು ಚುಕ್ಕೆ
ಹ್ಮ್ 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 ಹ್ಮ್
ಡ್ರಾಪ್ ಆದಂಗೆ ಕಾಣ್ತದೆ ಸುಳಿ.
ಹ್ಮ್. ಹ್ಮ್ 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 ಬಟ್ ಇದ ಗೊಬ್ಬರ ಹಾಕಿದ್ಮೇಲೆ ಅದು ನಿಮ್ಗೆ ಕಾಣಿಸ್ತಾ ಇಲ್ಲ.
ಅದೇ.
ಓಕೆ, ಸರಿ ಸರಿ. ಸೊ ಬೇರೆ ರೈತರಿಗೂ ಹೀಗೆ ತಿಳಿಸಿ, ನೀವು ಬಳಸ್ಕೊಂಡಿದ್ದೀರಾ, ಅದೇ ರೀತಿ ತಿಳಿಸಿ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಅದೇ. ಅದೇ. ಸರಿ. ಸರಿ, ನಮಸ್ತೆ.
ಎಲ್ಲ ರೈತ ಬಾಂಧವರಿಗೂ ಹೇಳೋದೇನಂದ್ರೆ, ಇವತ್ತು ಸರ್ ಬಳಸ್ಕೊಂಡಿದ್ದಾರೆ, ನೀವು ಕೂಡ. ಬಹಳಷ್ಟು ಜನರ ಪ್ರಶ್ನೆ ಇತ್ತು, ನಮ್ಮ ಭಾಗದಲ್ಲಿ ರಿಸಲ್ಟ್ ಸಿಕ್ಕಿರೋ ವಿಡಿಯೋ ನಿಮ್ಮ ಹತ್ರ ಇದೆಯಾ ಅಂತ ಹೇಳಿ. ಸೊ ಇವತ್ತು ನಾನು ಆ ವಿಡಿಯೋ ಮಾಡಿಕೊಟ್ಟಿದ್ದೀನಿ. ಹಾಗೆ ನೀವು ಕೂಡ ಬಳಸ್ಕೊಂಡು ರಿಸಲ್ಟ್ ಅನ್ನ ನೀವೇ ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.